ಹಾಯ್, ಗುಡ್ ಮಾರ್ನಿಂಗ್, ನಮಸ್ಕಾರಗಳು. Mahesh cric info ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೂಪರ್ ಓವರ್ ನಿನ್ನೆ ನಡೆದಂಥ USA ಮತ್ತು Pak ಜೊತೆಗಿನ ಮ್ಯಾಚಲ್ಲಿ ಒಂದು ಸೂಪರ್ ಆದಂಥ ಸೂಪರ್ ಓವರ್ ತನಕ ಬಂದು ಮ್ಯಾಚನ್ನು USA ತಂಡ ಒಂದು ಭರ್ಜರಿ ಆದಂಥ ಜಯವನ್ನು ಗಳಿಸಿದೆ. ನಿನ್ನೆ ನಡೆದಂಥ T20 world ಕಪ್ನ 11ನೇ ಮ್ಯಾಚ್ನಲ್ಲಿ ನಡೆದಂಥ USA ಮತ್ತು Pak ನಡುವೆ ನಡೆದಂಥ ಮ್ಯಾಚ್, ಈ ಮ್ಯಾಚಲ್ಲಿ ಟೈ ಆಗಿ ಒಂದು ಸೂಪರ್ ಓವರ್ನಲ್ಲಿ USA ತಂಡ ಒಂದು ಭರ್ಜರಿ ಆದಂಥ ಜಯವನ್ನು ಗಳಿಸಿದೆ. ಇದಕ್ಕೂ ಮುಂಚೆ ನನ್ನ ಚಾನಲ್ ನೇಮ್ ಬಂದ್ಬಿಟ್ಟು Mahesh cric info channel. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಇದೇ ತರಹದ ವಿಡಿಯೋಗಳು ಇನ್ನೂ ಹೆಚ್ಚಿನ ವಿಡಿಯೋಗಳು ಬರ್ತಾ ಇರ್ತವೆ. ಎಲ್ಲರೂ ಶೇರ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನನಗೆ ಒಂದು ಸ್ಫೂರ್ತಿಯನ್ನು ತುಂಬುತ್ತದೆ. Okay, thank you. ಬನ್ನಿ, ನಿನ್ನೆ ನಡೆದಂಥ ಮ್ಯಾಚ್ ಬಗ್ಗೆ ಒಂದಿಷ್ಟು ಡೀಟೇಲ್ನ ಹೇಳ್ತೀನಿ. ನಿನ್ನೆ ನಡೆದಂಥ USA ಮತ್ತು Pak ನಡುವೆ ನಡೆದಂಥ ಮ್ಯಾಚಲ್ಲಿ USA ತಂಡ ಒಂದು ಟಾಸನ್ನು ಗೆದ್ದು ಒಂದು ಬೌಲಿಂಗನ್ನು ಆಯ್ಕೆ ಮಾಡಿದ್ದು. ಅದರಲ್ಲಿ ಮೊದಲು ಟಾಸ್ ಸೋತು ಬ್ಯಾಟಿಂಗನ್ನು ಸ್ಟಾರ್ಟ್ ಮಾಡಿದಂಥ Pak ತಂಡವು ಒಂದು USA ತಂಡದ ಬೌಲಿಂಗ್ ದಾಳಿಗೆ ಒಂದು ನಡಿಗೆ ಹೋಯಿತು ಅಂತಲೇ ಹೇಳ್ಬೇಕು. ಇಲ್ಲಿ ಬಾಬರ್ ಅಜಮ್ ಅವರು 44 ರನ್ ಗಳಿಸಿದರೆ, ಶದಾಬ್ ಖಾನ್ 40, ಇಫ್ತಿಖಾರ್ ಅಹ್ಮದ್ 18, ಶಹೀದ್ ಆಫ್ರಿದಿ, ಶಹೀನ್ ಆಫ್ರಿದಿ ಅವರು 23 ರನ್ ಗಳಿಸಿದ್ದು ಬಿಟ್ಟರೆ ಮತ್ತೆ ಆ ಬ್ಯಾಟ್ಸ್ಮನ್ಗಳು ಕೂಡ ಒಂದು ಕೊಂಚಿಟ್ಟು ಹೋರಾಟ ನಡೆಸಲಿಲ್ಲ. ಅಲ್ಲಿ Pak ತಂಡವು ಒಂದು 159 ರನ್ ಗಳಿಸಿ 7 ವಿಕೆಟನ್ನು ಕಳೆದುಕೊಂಡು ಒಂದು ಕಡಿಮೆ ಮೊತ್ತವನ್ನು ಗಳಿಸಿತು ಅಂತ ಹೇಳಬೇಕು. ಅದು ಒಂದು ಎಕಾನಮಿ ಎಷ್ಟಿತ್ತಪ್ಪ ಅಂದರೆ ರನ್ ರೇಟ್ 7.95 ಇತ್ತು. ಆ ನಂತರ ಒಂದು ಬ್ಯಾಟಿಂಗನ್ನು ಅಲ್ಲಿ ಬೌಲಿಂಗನ್ನು ಯಾರು ಚೆನ್ನಾಗಿ ಹಾಕಿದಪ್ಪ ಅಂದರೆ USA ತಂಡದಲ್ಲಿ ಉತ್ತಮವಾದಂಥ ಬೌಲಿಂಗ್ ದಾಳಿ ನಡೆಸಿದಂಥ US ತಂಡದಲ್ಲಿ ಕೆಂಜಿಗೆ ಅಂತ ಅವರು 3 ವಿಕೆಟನ್ನು ಕಬಳಿಸಿದರೆ, ನೇತ್ರಾ ವಾಲ್ಕರ್ ಅವರು 2 ವಿಕೆಟನ್ನು ಕಬಳಿಸಿದರು. ಮತ್ತು ಅಲಿ ಖಾನ್ ಅವರು 1 ವಿಕೆಟನ್ನು ಕಬಳಿಸಿದರೆ, ಜೋಸ್ದೀಪ್ ಸಿಂಗ್ ಅವರು 1 ವಿಕೆಟನ್ನು ಕಬಳಿಸಿದರು. ಈ ಒಂದು ಅದ್ಭುತವಾದಂಥ USA ದಾಳಿಗೆ Pak ತಂಡವು ಒಂದು ನಡಿಗೆ ಹೋಯಿತು ಅಂತಲೇ ಹೇಳಬೇಕು. ಟಾಸ್ ಸೋತು ಬ್ಯಾಟಿಂಗ್ಗೆ ಆರಂಭಿಸಿದಂಥ USA ಅಲ್ಲ, ಟಾಸ್ ಗೆದ್ದು ಸೆಕೆಂಡ್ ಬ್ಯಾಟಿಂಗ್ ಆಯ್ಕೊಂಡಂಥ ಬ್ಯಾಟಿಂಗನ್ನು ನಡೆಸಿದಂಥ US ತಂಡವು ಒಂದು ಈ ಟಾರ್ಗೆಟನ್ನು ಚೇಸ್ ಮಾಡುವಲ್ಲಿ ಒಂದು ಯಶಸ್ವಿ ಆಗುವ ಹಂತದಲ್ಲಿ ಒಂದು ಟೈ ಮಾಡಿಕೊಂಡು ಒಂದು ಸೂಪರ್ ಓವರ್ನಲ್ಲಿ ಗೆಲುವನ್ನು ಸಾಧಿಸುವಂತ ಹೇಳಬೇಕು. USA ತಂಡದಲ್ಲಿ ಯಾರು ಚೆನ್ನಾಗಿ ಆಡಿದ್ದು ಬ್ಯಾಟಿಂಗ್ನಲ್ಲಿ ಅಂದರೆ ಮೊನಾಂಕ್ ಪಟೇಲ್ ಅವರು 50 ರನ್ ಗಳಿಸಿದರೆ, ಆಂಡ್ರೀಸ್ ಗೌಸ್ ಅವರು 35 ರನ್ ಗಳಿಸಿದರು. ಮತ್ತು ಆರಾನ್ ಜಾನ್ಸ್ ಅವರು 36 ರನ್ ಗಳಿಸಿದರೆ, ನಿತೀಶ್ ಕುಮಾರ್ ಅವರು 14 ರನ್ ಗಳಿಸಿ ಅಜೇಯವಾಗಿ ಒಂದು ತಂಡದ ಲಾಸ್ಟ್ ಕೊನೆಯವರು ನಿಂತು ಒಂದು ಟೈ ಮಾಡುವಲ್ಲಿ ಒಂದು ಯಶಸ್ವಿ ಆಯಿತು ಅಂತ ಹೇಳಬೇಕು. ಇವರ ತಂಡದ ಸ್ಕೋರ್ 159 ರನ್ ಗಳಿಸಿ 3 ವಿಕೆಟನ್ನು ಅಷ್ಟೇ ಕಳೆದುಕೊಂಡು ಒಂದು ಸಮಬಲ ಅಂದರೆ ಮ್ಯಾಚ್ ಟೈ ಆಯ್ತು ಅಂತಲೇ ಹೇಳಬೇಕು. ಇಲ್ಲಿ ಪಾಕ್ನಲ್ಲಿ ಬೌಲಿಂಗ್ ಒಂದು ಚೆನ್ನಾಗಿ ಹಾಕಿತ್ತು ಯಾರಪ್ಪ ಅಂದರೆ ಮೊಹಮ್ಮದ್ ಅಮೀರ್ ಅವರು 1 ವಿಕೆಟನ್ನು ಪಡೆದರೆ, ನೌಸಸ್ ಶಹಾ ಅವರು ಒಂದು ವಿಕೆಟನ್ನು ಪಡೆದರು. ಮತ್ತು ಹ್ಯಾರಿಸ್ ರಾಫ್ ಅವರು ಕೂಡ ಒಂದು ವಿಕೆಟನ್ನು ಕಬಳಿಸಿದರು. ಪಾಕಿಸ್ತಾನ ಕೊನೆಯ ಬೌಲಿಂಗ್ ಮಾಡಿದ ಓವರ್ಗಳಲ್ಲಿ ಕೊನೆಯ ಓವರ್ನಲ್ಲಿ USA ತಂಡವು ಒಂದು ಎರಡು ಬೌಂಡರಿ ಮತ್ತು ಒಂದು ಭರ್ಜರಿ ಸಿಕ್ಸರ್ ಸಿಡಿಸುವ ಮೂಲಕ ಪಂದ್ಯವನ್ನು ಟೈ ಮಾಡಿದರು. ಗೆಲುವಿಗೆ ಒಂದೇ ಒಂದು ರನ್ಗಳ ಹಿನ್ನಡೆ ಅನುಭವಿಸಿ ಒಂದು ಮ್ಯಾಚನ್ನು ಟೈ ಮಾಡುವಲ್ಲಿ USA ತಂಡ ಯಶಸ್ವಿಯಾಯಿತು. USA ತಂಡ ಒಂದು ಟೈ ಆದಂಥ ಮ್ಯಾಚಲ್ಲಿ ಫಸ್ಟ್ ಬ್ಯಾಟಿಂಗ್ ಆಡಿದಂಥ USA ತಂಡವು ಒಂದು ಭರ್ಜರಿ ಅಂತ ಫೋರ್ ಮತ್ತು ಸಿಕ್ಸರ್ ಮತ್ತು ವೈಡ್ಗಳೆಲ್ಲ ಕೌಂಟ್ನಲ್ಲಿ ಒಂದು 18 ರನ್ ಗಳಿಸಿ ಪಾಕ್ ತಂಡಕ್ಕೆ ಒಂದು 19 ರನ್ಗಳ ಒಂದು ಟಾರ್ಗೆಟ್ ಅನ್ನು ನೀಡಿತು. ಅಲ್ಲಿ ಪಾಕ್ ತಂಡವು ಒಂದು ಟಾರ್ಗೆಟ್ ಅನ್ನು ರೀಚ್ ಮಾಡುವಲ್ಲಿ ಯಶಸ್ವಿ ಆಗಲಿಲ್ಲ. ಒಂದು 5 ರನ್ಗಳಲ್ಲಿ ಸೂಪರ್ ಓವರ್ನಲ್ಲಿ ಪಾಕ್ ತಂಡ ಒಂದು ಸೋಲನ್ನು ಕಂಡಿತು ಅಂತ ಹೇಳಬೇಕು. ಇದರಲ್ಲಿ ಒಂದು ಮ್ಯಾನ್ ಆಫ್ the match ಅಂದ ಕ್ಯಾಪ್ಟನ್ ಆದಂಥ ಪಟೇಲ್ ಅವರು ಒಂದು ಮ್ಯಾನ್ ಆಫ್ the match ಅವಾರ್ಡನ್ನು ಪಡೆದುಕೊಂಡರು. ಅದೇ ತೆರನಾಗಿ ಒಂದು USA ತಂಡ ಒಂದು ಪಾಕ್ ವಿರುದ್ಧ ಒಂದು ಭರ್ಜರಿಯಾದಂಥ ಜಯವನ್ನು ಕಂಡಿತು. ಇದೇ ಥರ ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ನನ್ನ ಚಾನಲ್ ನೇಮ್ Mahesh Cricinfo ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಕಮೆಂಟ್ ಮಾಡಿ. ಇದೇ ಥರ ಇನ್ನೂ ಹೆಚ್ಚಿನ ವಿಡಿಯೋ ಬರ್ತಾ ಇರ್ತೇವೆ. ಒಂದು ಕ್ಷಣ ಮಿಸ್ ಮಾಡದೆ ಪೂರ್ಣವಾದ ವಿಡಿಯೋವನ್ನು ನೋಡಿ. Thank you, bye.